ಎಲ್ಲರಿಗೂ ಕಿತ್ತೂರು ಕರ್ನಾಟಕ ಡಿಜಿಟಲ್ ಮೀಡಿಯಾಗೆ ಸ್ವಾಗತ. ಇವತ್ತು ಒಬ್ಬರು ಸ್ಪೆಷಲ್ ಗೆಸ್ಟ್ ಜೊತೆ Interview. ಸಾವಿರದ ಒಂಬೈನೂರ ಐವತ್ತೆರಡು ಜೂನ್ ಒಂದನೇ ತಾರೀಕು Gadag ತಾಲೂಕಿನ ಲಕ್ಕುಂಡಿಯಲ್ಲಿ ಇವ್ರು ಜನಿಸಿದ್ರು. ಆಮೇಲೆ ಇವರು ನಿಡಗುಂಡಿ ಗಜೇಂದ್ರಗಡ ತಾಲೂಕಲ್ಲಿ ಗೌರ್ಮೆಂಟ್ ಪ್ರೈಮರಿ ಸ್ಕೂಲಲ್ಲಿ ಪ್ರೈಮರಿ ಎಜುಕೇಷನ್ ಮುಗಿಸಿ, R S L high school Dharwad ಅಲ್ಲಿ ಹೈಸ್ಕೂಲ್ ಎಜುಕೇಷನ್ ಮುಗಿಸಿ, P U and degree Karnataka college Dharwad, post graduation Karnataka university Dharwad ಹಾಗೂ ಎಲ್ ಎಲ್ ಬಿ ಡಿಗ್ರಿಯನ್ನು S A S A Manvi law law college Gadag ಲ್ಲಿ ಮುಗಿಸಿದ್ದಾರೆ. ಇವರು Karnataka ಯೂನಿವರ್ಸಿಟಿ ಸೆನೆಟ್ ಮೆಂಬರ್ ನಾಲ್ಕು ಬಾರಿ ಸೇವೆ, Karnataka ಯೂನಿವರ್ಸಿಟಿ ಸಿಂಡಿಕೇಟ್ ಮೆಂಬರ್ ಮೂರು ಬಾರಿ ಸೇವೆ, ಮುನ್ಸಿಪಲ್ ಪಿ ಯು ಕಾಲೇಜಲ್ಲಿ ಲೆಕ್ಚರರ್ ಆಗಿ ಮೂವತ್ತೈದು ವರ್ಷ ಹಾಗೂ ಜಗದ್ಗುರು ಶಿವಾನಂದ್ ಪಿ ಯು ಕಾಲೇಜಲ್ಲಿ ಎರಡು ವರ್ಷ ಪ್ರಿನ್ಸಿಪಲ್ ಆಗಿ ಸೇವೆಯನ್ನು ಸಲ್ಲಿಸಿ ಇವಾಗ ಎರಡನೇ ಬಾರಿ ವಿಧಾನ ಪರಿಷತ್ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಎಲ್ಲರೂ ಬರ್ಮಾಡಿಕೊಳ್ಳೋಣ ಶ್ರೀ ಎಸ್ ವಿ ಸಂಕನೂರ್ ಸರ್ಗೆ.
ನಮಸ್ಕಾರ.
ಫಸ್ಟ್ ಆಫ್ ಆಲ್ ಸರ್, ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು.
Yes, thank you. ಧನ್ಯವಾದ, ಧನ್ಯವಾದ.
ಸರ್, ಮೂವತ್ತೈದು ವರ್ಷ ನಮಗಿನ್ನ ಆಲ್ಮೋಸ್ಟ್ ಯಾರಿಗೂ ಲಿಸ್ಟ್ ಏಜು ಇಲ್ಲ.
ಎಸ್
ಮೂವತ್ತೈದು ವರ್ಷ ನೀವು ಒಂದ ಕಾಲೇಜ್ ಒಂದ ಪ್ರೊಫೆಷನ್ ಅಷ್ಟು ಕನ್ಸಿಸ್ಟೆಂಟ್ ಆಗಿ ಹೆಂಗ್ ಸರ್?
ಎಸ್ ಎಸ್
ಏನ್ ಸೀಕ್ರೆಟ್ ಅದ್ರದ್ದು? ಏನ್ ನಮಗೂ ಮೋಟಿವೇಶನ್ ಏನಂತ ನಮಗೂ ಒಂದ್ ಸ್ವಲ್ಪ ಹೇಳ್ರಿ.
ಬೇಸಿಕಲಿ ಟೀಚಿಂಗ್ದೊಳಗೆ ಮತ್ತು ಶಿಕ್ಷಣದೊಳಗೆ ನನಗೆ ಭಾಳ ಆಸಕ್ತಿ ಇತ್ತು.
ಓಕೆ,
ಹೀಗಾಗಿ ಮೊದಲು ನಾನು ಒಂದು ವರ್ಷ ನರೇಗಲ್ ಕಾಲೇಜ್ ಡಿಗ್ರಿ ಕಾಲೇಜಿನೊಳಗೆ ಒಂದು ವರ್ಷ ಸೇವೆ ಮಾಡಿದ ನಂತರ ಇಲ್ಲಿ ಬಂದು ಮೂವತ್ತೈದು ವರ್ಷ ಅತ್ಯಂತ ಪ್ರಾಮಾಣಿಕವಾಗಿ ಒಂದು ರೀತಿ ಅರ್ಪಣಾ ಮನೋಭಾವದಿಂದ ನಾನು ಉಪನ್ಯಾಸ ವೃತ್ತಿಯನ್ನು ಪ್ರಾರಂಭ ಮಾಡಿದೆ. ವಿದ್ಯಾರ್ಥಿಗಳು ಕೂಡ ನನ್ನ ಜೊತೆಗೆ ಒಳ್ಳೆಯ ಸ್ಪಂದನೆ ಇತ್ತು ಮತ್ತು ಕಾಲೇಜ್ ರಿಸಲ್ಟ್ ಕೂಡ ಪ್ರೋಗ್ರೆಸಿವ್ ಇತ್ತು. ಹೀಗಾಗಿ ನಂದು ಉತ್ಸಾಹ ಬೆಳೀತಾ ಬಂತು. ಟೀಚಿಂಗ್ದೊಳಗೆ ಇನ್ನೂ ಆಸಕ್ತಿ ಬೆಳೆಸ್ಕೊತಾ ಹೊರಟು ನಾನು.
ಹೊಟ್ಟೆ ಹೆಂಗ್ ನಡಕ್ ನಿಮಗ್ ಬೋರ್ ಆಗ್ಲಿಲ್ಲ ಸರ್?
ಏನು ಏನೇನೇನೇನೇನು ಬೋರಿಲ್ಲ.
Thirty five years bore ಆಗಿ
Every time I enter the class room with I use to go with full preparation.
Okay
Preparation ಇರಲಾರ್ದ ಎಂದೂ ಕ್ಲಾಸ್ ರೂಮ್ ನಾ ಎಂಟರ್ ಮಾಡಿಲ್ಲ.
ಮಾಡ್ಲ ಅಲ್ಲ ಸರ್, ಈಗ ತರ್ಟಿ ಫೈವ್ ಇಯರ್ಸ್ ಮುಗಿಸಿ ಎರಡು ವರ್ಷ ಪಿ ಯು ಸೈನ್ಸ್ ಕಾಲೇಜಿಗೆ ಪ್ರಿನ್ಸಿಪಲ್ ಈಗ ಇದಾದ್ರೆ?
ಹಾಂ, ಇಲ್ಲ, that is something. ನಾನು ಮಧ್ಯದೊಳಗೆ ಎಮ್ ಎಲ್ ಸಿ ಚುನಾವಣೆ ನಿಲ್ಬೇಕಂತ ತಿಳ್ಕೊಂಡು ನಾನು ರೆಸಿಗ್ನೇಷನ್ ಕೊಟ್ಟೆ.
ಹಾಂ ಸರ್, ಗ್ಯಾಪ್ ತೊಗೊಂಡಿದ್ರಿ? ಹಾಂ ಸರ್. ಹಾಂ ಸರ್.
ಲಕ್ಕಿಲಿ ನನಗೆ ಟಿಕೆಟ್ ಭಾರತೀಯ ಜನತಾ ಪಾರ್ಟಿಯವ್ರು ಕೊಡ್ತೀನಿ ಅಂತ ಹೇಳಿದರು, ಅದು ಬದಲಾವಣೆ ಆಯಿತು.
ಓಕೆ,
ಸೊ ಹಾಗಾಗಿ ಅಲ್ಲಿಂದ ನಾನು ರೆಸಿಗ್ನೇಷನ್ ಕೊಟ್ಟು ಬಂದಿದ್ದೆ. ಮತ್ತು ಇಲ್ಲಿ ಸ್ವಾಮೀಜಿಯವರು, ಶಿವಾನಂದ ಸ್ವಾಮೀಜಿಯವರು ಕರೆದು ನಮ್ಮ ಸೈನ್ಸ್ ಕಾಲೇಜಿಂದ ಬಂದು ಇಲ್ಲಿ ಸರ್ವಿಸ್ ಕೊಡಪ್ಪ ಅಂತ ಹೇಳಿದರು.
ಹಾಂ ಸರ್,
ಭಾಳ ಸಂತೋಷದಿಂದ ಅಲ್ಲಿ ಜಾಯ್ನ್ ಆದೆ.
Correct sir. ಹೆಂಗೆ ಸರ್ ಪೊಲಿಟಿಕಲ್ ಕರಿಯರು ಎಕ್ಸ್ಪೀರಿಯನ್ಸ್ ಮಾಡೀರಿ, ಇದು ಟೀಚಿಂಗ್ ಫೀಲ್ಡ್ದಾಗೂ ಅದಿರಿ.
ಎಸ್
ಈಗ ಎರಡರಾಗ ಒಂದು ಆಯ್ಕೆ ಮಾಡ್ಬೇಕಂದ್ರೆ ನಿಮಗೆ ಯಾವ್ದು ಆಯ್ಕೆ ಮಾಡ್ತೀರಿ ಸರ್?
ಎಸ್. ಅಲ್ಲ, ನನಗೆ ಎರಡೂ ಕಡೆಗೆ ಆಸಕ್ತಿ ಇದೆ. ಏನಂದ್ರೆ ಟೀಚಿಂಗ್ ಫೀಲ್ಡ್ದೊಳಗೆ ವಿದ್ಯಾರ್ಥಿಗಳ ಒಂದು ಭವಿಷ್ಯವನ್ನು ರೂಪಿಸ್ತಕ್ಕಂಥ ಕೆಲಸ ಜವಾಬ್ದಾರಿ ಅದು.
Correct sir.
ಅದೇ ರೀತಿ ಪೊಲಿಟಿಕಲ್ ಫೀಲ್ಡ್ದೊಳಗೆ ಸಾಮಾಜಿಕ ಸೇವೆ, ಜನರ ಸೇವೆ ಮಾಡ್ತಕ್ಕಂಥ ಅವಕಾಶ ಇಲ್ಲಿ ಭಾಳ ವಿಶಾಲ ಅದ.
Correct sir.
ಹೀಗಾಗಿ ಎರಡೂ ಇಂಪಾರ್ಟೆಂಟ್ ಅದ. ಸಾಮಾಜಿಕ ಸೇವೆ ಮಾಡ್ಲಿಕ್ಕೆ ಎಲ್ಲರಿಗೂ ಅವಕಾಶ ಸಿಗುವುದಿಲ್ಲ.
Correct sir.
ಅದೇನು ದೇವರು ನನಗೆ ಕೊಟ್ಟ, ಅದರೊಳಗೂ ಎಂಜಾಯ್ ಮಾಡೀನಿ ನಾನು. ನಾನು ಟೀಚಿಂಗ್ದೊಳಗೂ ಎಷ್ಟು ಖುಷಿಪಟ್ಟು ಕೆಲಸ ಮಾಡೀನಿ, ಅಷ್ಟೇ ಖುಷಿಲಿಂದನೂ ಇಂಟ್ರೆಸ್ಟ್ಲಿಂದನೂ ಈಗ ಸಾಮಾಜಿಕ ಸೇವೆಯೊಳಗೆ ವಿಶೇಷವಾಗಿ ಉತ್ತರ Karnataka ದಲ್ಲಿರ್ತಕ್ಕಂಥ ಏನು ಪದವೀಧರದಾರ, ಶಿಕ್ಷಕರದಾರ, ಉಪನ್ಯಾಸಕರು, ಪ್ರಿನ್ಸಿಪಾಲ್ರು, ರಾಜ್ಯದ ಮೂವತ್ತ್ನಾಲ್ಕು ಇಲಾಖೆಯೊಳಗೇನು ಸೇವೆ ಮಾಡ್ತಾರೆ ಗೌರ್ಮೆಂಟ್ ಎಂಪ್ಲಾಯೀಸ್, ಅವರೆಲ್ಲರ ಸಮಸ್ಯೆಗಳಿಗೆ ಸ್ಪಂದಿಸಿ ನಾನು ಕೆಲಸ ಮಾಡ್ಲಿಕ್ಕತ್ತೀನಿ.
Correct sir.
I get pleasure in political service also.
Also. ಈಗ ನೀವು ಟೀಚಿಂಗ್ ಕರಿಯರ್ದಾಗ ಇದ್ದಾಗ ಒಬ್ರು ಹಿಂಗೆ ಈಗ ಆಲ್ಮೋಸ್ಟ್ ಸ್ಟೂಡೆಂಟ್ಸ್ ಒಂದು ಸ್ವಲ್ಪ ಓಡಾಳು ಇರ್ತಾರೆ ಸರ್, ಎಲ್ಲರೂ ಶಾಣೆ ಇರ್ತಾರೆ ಅಂತನಲ್ಲ, ಬಟ್ ಹಿಂಗೆ ಯಾರು ಒಬ್ರು ಹಿಂಗೆ ನೆನಪಾಗ್ತಾರೆ ಸರ್ ಯಾವಾಗಾರ ಹಿಂಗೆ ಇವ್ರು ಇದ್ರಲ್ಲ ನಮಗೆ?
Yes yes sir yes yes ಅಲ್ಲ, ನನ್ನ throughout my total thirty seven years of experience ನನ್ನ ಕ್ಲಾಸ್ ರೂಮ್ನಾಗ ಎಂದೂ ಗಲಾಟೆ ಆಗಿಲ್ಲ.
Yes. Oh
ಯಾಕಂತಂದ್ರೆ, ಯಾಕೆ ಗಲಾಟೆ ಆಗೋದಿಲ್ಲ ಅಂದ್ರೆ, ಯಾವ ಟೀಚರ್ ಇಫೆಕ್ಟಿವ್ ಟೀಚಿಂಗ್ ಇರ್ತದ,
correct sir.
Mastery over the subject ಇಟ್ಕೊಂಡು ಟೀಚಿಂಗ್ ಮಾಡ್ತಾನ, ಎಂಥ ಉಡಾಳಿದ್ರು ಕೂಡ ಡಿಸ್ಟರ್ಬ್ ಮಾಡ್ಲಿಕ್ಕೆ ಹೋಗೋದಿಲ್ಲ.
Correct.
Sir ಏನು ಹೇಳ್ತಾರ ಒಂದು ಆ ಥರದೊಳಗೆ ಕೇಳ್ತಾನೆ. ಆಮೇಲೆ ಟೀಚಿಂಗ್ದೊಳಗೆ ಏನದಪ್ಪ ಅಂದ್ರೆ, it is a skill, it is an art.
Total.
ನೀವು ಟೆಕ್ಸ್ಟ್ ಬುಕ್ನಾಗ ಇದ್ಕೊಂಡು ಹೇಳ್ತಾ ಹೋದ್ರೆ ಅದು ಉಪಯೋಗ ಇಲ್ಲ.
ಹ್ಞೂ
Whatever you say, you give some examples that will make attraction. So ಹೀಗಾಗಿ ನಾ ಯಾವಾಗಲೂ ಕ್ಲಾಸ್ ರೂಮಿಗೆ ಹೋಗ್ಬೇಕಾದ್ರೆ, ಯಾವುದೋ ಒಂದು ವಿಷಯವನ್ನು ಪ್ರಸ್ತಾಪ ಮಾಡ್ಬೇಕಾದ್ರೆ ನಾ ಭಾಳ ಥಿಂಕ್ ಮಾಡಿ ಹೋಗ್ತಿದ್ದೆ.
got it.
ಈ ವಿಷಯನ ಹೇಳಲಿಕ್ಕತ್ತೀನಿ, ಇದಕ್ಕೆ ಎಕ್ಸಾಂಪಲ್ ಯಾವ್ದು ಕೊಡಬೇಕು.
ಹಾಂ, ಕರೆಕ್ಟ್.
ಸೊ ಎಕ್ಸಾಂಪಲ್ ಕೊಟ್ಟು ಯಾವುದೋ ವಿಷಯನ ಪ್ರಸ್ತಾಪ ಮಾಡಿದಾಗ ಆ ಹುಡುಗರಿಗೆ ಇಫೆಕ್ಟಿವ್ ಆಗ್ತದೆ, and then they never forget it.
Okay.
So ಹಾಗಾಗಿ ನನ್ನ ನನ್ನ ಥ್ರೂಔಟ್ my life ಒಂದು ಕ್ಲಾಸ್ ರೂಮ್ ಒಳಗೆ ಯಾವ ವಿದ್ಯಾರ್ಥಿನೂ ಕೂಡ ಅಂಥ ಸನ್ನಿವೇಶನ ಎದುರಿಸಿಲ್ಲ.
ಯಾರು ಹಂಗಿದ್ದಿದ್ದಿಲ್ಲ ಈಗ ಯಂಗ್ ಪೊಲಿಟಿಷಿಯನ್ಸ್ ಭಾಳ ಮಂದಿ ಬರತ್ತಾರ ಸರ್, bjp ಪಕ್ಷದಾಗಾತು ಕಾಂಗ್ರೆಸ್ದಾಗಾತು.
ಎಸ್.
ಯಾರು ಒಬ್ರು ನಿಮಗೆ ಹಿಂಗೆ ನೋಡಿ ಚಲೋ ಅನ್ಸ್ರ, ಅವ್ರು ನೋಡಿ ಕಲಿಬೋದು ಈಗ ಬರೋ ಪೊಲಿಟಿಷಿಯನ್ಸ್ ಅಂತ ಯಾರು ಯಂಗರ್ ಜನ್ರೇಷನ್ದಾಗ ಯಾರು ಅದಾರ ಸರ್ ಆ ಟೈಪ್?
ಅಲ್ಲ, ಯಂಗರ್ ಜನ್ರೇಷನ್ ಅಲ್ಲ, ನಮಗೆ ನಾ ಮಾಡೆಲ್ ಆಗಿ ಇಟ್ಕೊಂಡಿದ್ದು ಪೊಲಿಟಿಕಲ್ ಫೀಲ್ಡ್ದೊಳಗೆ ನಾನು ಮಾಡೆಲ್ ಆಗಿ ಇಟ್ಕೊಂಡಿದ್ದು ಈ ಹಿಂದೆ ವಾಜಪೇಯಿ ಅವರು ನನ್ನ ಮಾಡೆಲ್ಲು. ಇವತ್ತು ನರೇಂದ್ರ ಮೋದಿಜಿಯವರು ಮಾಡೆಲ್ಲು.
ಕರೆಕ್ಟ್.
ಯಾಕೆ ಮಾಡೆಲ್ ಅಂತ ನೀವು ಪ್ರಶ್ನೆ ಮಾಡಿದರೆ, ನಾ ಹೇಳಿದೇನಪ್ಪ ಅಂದ್ರೆ, ಅವ್ರು ಸಂಪೂರ್ಣವಾದಂಥ ತಮ್ಮ ಜೀವನವನ್ನು ಸ್ವಾರ್ಥಕ್ಕೆ ಬಳಸಿಕೊಂಡಿಲ್ಲ.
ಹಾಂ ಸರ್. ಹೌದು ಸರ್, ಎಲ್ಲ ಸೇಮ್.
ಅವ್ರ ಮಕ್ಕಳನ್ನು ಬೆಳೆಸ್ಬೇಕು, ಮೊಮ್ಮಕ್ಕಳನ್ನ ಬೇಕು ಬೆಳೆಸ್ಬೇಕು, ಸಂಬಂಧಿಕರನ್ನ ಬೆಳೆಸ್ಬೇಕು,
ಕರೆಕ್ಟ್ ಐತೆ ಸರ್.
ಅದಿರಲಿಲ್ಲ. ಅವರು ಇಡೀ ಸೇವೆ ಜನರಿಗಾಗಿ, ದೇಶದ ಅಭಿವೃದ್ಧಿಗಾಗಿ, ಪ್ರಗತಿಗಾಗಿ ಅವ್ರು ಚಿಂತನೆ ಮಾಡ್ಯಾರ.
ನೆಕ್ಸ್ಟ್ ಕ್ವಶನ್ ಏನಂದ್ರೆ, ನೀವು ಈಗ ಸ್ಯಾಟಿಸ್ಫೈಡ್ ಅದಿರಿ ನಿಮ್ಮ ವರ್ಕ್ ಇಷ್ಟು ವರ್ಷ ಮಾಡ್ದಾಗಿಂತ್ರ, ಅಥವಾ ಇನ್ನೂ ಏನಾರು ಉಳ್ಸಿರಿ, ಇನ್ನೂ ಏನಾರು ಮಾಡಬೇಕು?
ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ನನ್ನ ಈಗ ಹನ್ನೊಂದು ವರ್ಷ ಆಗ್ತಾ ಬಂತು. ಎರಡು ಪೀರಿಯಡ್ ಅಂದ್ರೆ ಹನ್ನೊಂದು, ಇನ್ನೊಂದು ವರ್ಷಕ್ಕೆ ಮತ್ತೆ ನಮ್ಮ ಮೂರನೇ ಚುನಾವಣೆಯನ್ನು ಫೇಸ್ ಮಾಡ್ಬೇಕಾಗುತ್ತದೆ.
ಕರೆಕ್ಟ್.
ನಾನು satisfied.
Shri S V Sankanur sir, spiritual person, rational person?
ನನ್ನ ದೃಷ್ಟಿಯೊಳಗೆ ನಾನು ಸ್ಪಿರಿಚುವಲ್. ಯಾಕಂದ್ರೆ ನಮ್ಮದು we belongs to Hindu.
ಹಾಂ ಸರ್. ಹಾಂ ಸರ್.
ಸೊ ಹಿಂದೂ ಬ್ಲಡ್ನೊಳಗೆ ಅದು ಸ್ಪಿರಿಚುವಲ್ ಬೈ ಬರ್ತ್ ಬಂದ ನಮ್ಗೆ ತಿಳಿತೇನ್ರಿ.
ಹಾಂ ಸರ್. ಕರೆಕ್ಟ್ ಸರ್. ಸ್ಪಿರಿಚುವಾಲಿಟಿ ಮೊದ್ಲಿಂತ್ರ ಐತಿ.
ಹಂಡ್ರೆಡ್ ಪರ್ಸೆಂಟ್. ನಾನು ಸ್ನಾನ ಮಾಡಿ ಹೊರಗಡೆ ಬಂದ್ರೆ ಫಸ್ಟ್ ನಾ ಎಂಟ್ರಾಗೋದು ದೇವ್ರ ಕೋಲಿಗೆ. ಅದು ಐದೇ ನಿಮಿಷ ಇರ್ಬೋದು, ಆರ ನಿಮಿಷ ಇರ್ಬೋದು. ದೇವರಲ್ಲಿ ಹೋಗಿ ನಿಂತ್ಕೊಂಡು ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ ನಾನು. ದೇವರೇ, ನನಗೆ ಶಕ್ತಿ ಕೊಡಪ್ಪ, ಒಳ್ಳೆಯ ಕೆಲಸಕ್ಕೆ ಶಕ್ತಿ ಕೊಡು, ನನಗೆ ಒಳ್ಳೆಯ ವಿಚಾರ ಮಾಡ್ತಕ್ಕಂಥ ಬುದ್ಧಿ ಕೊಡು, ನಾನೇನಾದರೂ ತಪ್ಪು ಮಾಡಿದರೆ ಆ ತಪ್ಪುಗಳು ಮುಂದೆ ಆಗಲಾರ್ದಂಗೆ ನನಗೆ ಎಚ್ಚರಿಕೆ ಕೊಡು.
ಹಾಂ ಸರ್.
ಖಂಡಿತವಾಗಿ ಡೈಲಿ ನಾನು ಆ ಕೆಲಸ ದೇವ್ರ ಮುಂದೆ ಹೋಗಿ ಪ್ರಾರ್ಥನೆ ಮಾಡಿ ನನಗೆ ಆರೋಗ್ಯನೂ ಕೊಡು ಅಂತ ಕೇಳ್ತೀನಿ ನಾನು.
ಸ್ಪಿರಿಚುವಲ್ ಪರ್ಸನ್ ಇದು ಮಾಡ್ತಾರೆ.
ಯಾಕಂದ್ರೆ ಆರೋಗ್ಯ ಸರಿ ಇಲ್ಲ ಅಂದರೆ ಏನೂ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ದಾರಿ. ಕರೆಕ್ಟ್ ಸರ್.
ದೇವ್ರಂದ್ರೆ ದೇವ್ರದೇನೋ ಶಕ್ತಿ ನಮಗೆ ಎಷ್ಟು ಮಾತು ಕರೆ. ಮತ್ತು ಹೆಚ್ಚು ನಾನು ತಾಸುಗಟ್ಟಲೆ ಪೂಜೆ ಮಾಡೋದು ನನಗೆ I have no time. ಮಾಡಬಾರ್ದಂತಲ್ಲ, but ನಮ್ಗೆ ಅವಕಾಶ ಸಿಗಂಗಿಲ್ಲ.
correct ಕರೆಕ್ಟ್. ಒಂದು ಸ್ವಲ್ಪ ಹೀಟ್ ಜಾಸ್ತಿ ಆಗೈತಿ ಅನ್ಸ್ತೈತಿ, ಸ್ವಲ್ಪ ಕಡಿಮೆ ಮಾಡೋನು. ಸೋಷಿಯಲ್ ಮೀಡಿಯಾ ಫಾಲೋ ಮಾಡ್ತೀರಿ ಇಲ್ಲ?
ಇವತ್ತಿನ ದಿನಮಾನದ social media it's a very powerful media.
Very much sir.
So ಅದರೊಳಗೆ ಸ್ವಲ್ಪ I am lagging behind.
Correct.
Slow ಆಗಿ ಹೋಗಿ ಅದು ಪಿಕಪ್ ಮಾಡ್ತೀನಿ.
ಬಟ್ ಈಗ ನಿಮ್ಮ Interview ಬರತೈತೆ ಸರ್, ಈಗ ಇದನ್ನಾರ ನೀವು ನೋಡ್ರಿ ಸರ್. ಬಟ್ ಈಗ ಅಟ್ಲೀಸ್ಟ್ ಈಗ ಫ್ರೀ ಟೈಮ್ ಸಿಗಾಕ ಸ್ಪೋರ್ಟ್ಸ್, ಕ್ರಿಕೆಟ್?
ನಾನು ಸ್ಟೂಡೆಂಟ್ ಇರ್ಬೋದು ಅಥವಾ ಲೆಕ್ಚರರ್ ಆಗಿ ಅಪಾಯಿಂಟ್ಮೆಂಟ್ ಆದಾಗ ನಾ ಯೂಶ್ವಲಿ ಸ್ಟೂಡೆಂಟ್ಸ್ ಜೊತೆಗೆ ವಾಲಿಬಾಲು, ರಿಂಗು, ಆಮೇಲೆ ಇದು ಬಾಲ್ ಬ್ಯಾಡ್ಮಿಂಟನ್ನು, ಇಷ್ಟ ಆಟದೊಳಗೆ ನಾ ಪಾರ್ಟಿಸಿಪೇಟ್ ಮಾಡ್ತಿದ್ದೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಬಟ್ ನೀವು ಬುಕ್ಸ್ ಓದಕ್ಕೆ ಪ್ರಿಫರ್ ಮಾಡ್ತೀರೋ ಫ್ರೀ ಟೈಮ್ದಾಗ, ಅಥವಾ ಹಿಂಗೆ ಈವ್ನಿಂಗ್ ಸ್ವಲ್ಪ ಟೈಮ್ ಸಿಕ್ಕೈತಿ ಫ್ರೆಂಡ್ಸ್ ಜೊತೆ ಅಥವಾ ಯಾರ ಜೊತೆ ಟೈಮ್?
ಇಲ್ಲ, ನನಗೆ ಅದು ರೀಡಿಂಗ್ ಹ್ಯಾಬಿಟ್ ಭಾಳ ಕಡಿಮೆ ಆಗಿಬಿಟ್ಟೈತೆ. ಲೆಕ್ಚರ್ ಇದ್ದಾಗ ಭಾಳಷ್ಟು ಓದ್ತಿದ್ದೆ, ಭಾಳಷ್ಟು ಓದ್ತಿದ್ದೆ, ನೋಟ್ಸ್ ಬರೀತಿದ್ದೆ.
ಹಾಂ ಸರ್.
ಯಾಕೋ ಇದು ನೋಟ್ಸ್ ನಾಳೆ ಕ್ಲಾಸ್ ರೂಮಿಗೆ ಇದು ಸರಿ ಪ್ರೆಸೆಂಟೇಷನ್ ಆಗೋದಿಲ್ಲ, ಮತ್ತೆ ರಿರೈಟ್ ಮಾಡ್ತಿದ್ದೆ.
ಒಂದು ಕ್ಲಾಸ್ ರೂಮ್ಗೆ ಹೋಗ್ಬೇಕಾದ್ರೆ ಕನಿಷ್ಠ ಒಂದು ಎರಡು ಮೂರು ತಾಸರ ಪ್ರಿಪೇರ್ ಮಾಡ್ತಿದ್ದೆ ಪ್ರಾರಂಭದಲ್ಲಿ.
ಓಕೆ.
ಆಮೇಲೆ ಒನ್ ಅವರ್ ಸಾಕಾಗ್ತಿತ್ತು. ಆಮೇಲೆ ಒಂದು ಹಾಫ್ ಆನ್ ಅವರ್ ಒಳಗೆ ನಾನು ಪ್ರಿಪೇರ್ ಆಗಿ, ನಾನು ಪರ್ಮನೆಂಟ್ ನೋಟ್ಸ್ ಅಂತ ನಾನು ಜೀವನದೊಳಗೆ ಇಡಲಿಲ್ಲ.
ಒಟ್ಟಿಂಗ್ ಅಲ್ಲೇ ಪ್ರಿಪೇರ್ ಆಗಿ.
ಹಾಂ, ಹಾಗೆ ಪರ್ಮನೆಂಟ್ ನೋಟ್ ಇಡಲಿಲ್ಲ ನಾನು. ಪ್ರತಿ ಸಲ ಹೋಗ್ಬೇಕಾದ್ರೆ ಟೆಕ್ಸ್ಟ್ ತೆಗ್ಯಾವ, ಇಲ್ಲಿ ಬಿಟ್ಟು ಅದನ್ನು ಓದವ. ನನಗೆ ಹೊಸ ಹೊಸ ಇನ್ಫಾರ್ಮೇಷನ್ ಸಿಗ್ತಿತ್ತು. ಆ ನೀವು ನೋಟ್ಸ್ ಇಟ್ಕೊಂಡ್ಬಿಟ್ರೆ ಕ್ಲಾಸ್ ರೂಮ್ನಾಗ ಅದನ್ನು ಓದೋದು, ಅದನ್ನು ಹೇಳೋದು, ಹೊಸ ನಾಲೆಜ್ ಗೇನ್ ಮಾಡೋಕ್ಕಾಗೋದಿಲ್ಲ.
ಅಲ್ಲೇ ಹೋಗ್ಬೇಕು.
Every time you read books, no, you will get new knowledge.
Correct.
I used to read some so many other reference books also.
ಇನ್ನೋರಿಗೆ ನೀವು ಸಜೆಸ್ಟ್ ಮಾಡ್ತೀರ ಸರ್ ಓದಾಕ?
Hundred percent
ಈಗೇನು ಯಂಗರ್ ಜನ್ರೇಷನ್ ಅದಾರ ಸರ್, ಅವ್ರಿಗೆ ನೀವು ಈಗ ನಾವು ಭಾಳ ಕಡೆ ಕೇಳ್ಪಟ್ಟಿವಿ, ನಮ್ಮ ಮನ್ಯಾಗೂ ಆತು ಅಥವಾ ಯಂಗ್ಸ್ಟರ್ಸ್ ಎಷ್ಟು ಮಂದಿ ನೋಡತ್ತೀರಿ, ಎಲ್ಲರ ಮನ್ಯಾಗೂ ಆತು, ಅವ್ರ ಅಜ್ಜ ಆತು, ಅಜ್ಜಿ ಆತು, ಅಪ್ಪ ಆತು, ಏ ನಮ್ಮಷ್ಟು ನಿಮಗೆಲ್ಲಿ ಗೊತ್ತೈತಿ ಅಥವಾ ನಮ್ಮಷ್ಟು ಇದೆ, ಅವ್ರಿಗೆ ನೀವು ಬ್ಲೇಮ್ ಮಾಡ್ತೀರಿ ಸರ್ ಇದಕ್ಕೆ ಯಂಗರ್ ಜನ್ರೇಷನ್ಗೆ, ಅಥವಾ ಸಪೋರ್ಟ್ ಮಾಡ್ತೀರಿ ಇಂಥವೆಲ್ಲ?
yes. ಇಲ್ಲ ಇಲ್ಲ ನೋಡಿ, ನನ್ನ ಸ್ಪಷ್ಟವಾದಂಥ ಅಭಿಪ್ರಾಯ ಅಂದರೆ ಇವತ್ತು ನಮ್ಮ younger generation, they are more intelligent than us.
ಹಾಂ ಸರ್, Correct
ಯಾಕಂದ್ರೆ ಇವತ್ತು ಎಕ್ಸ್ಪೋಸರ್ ಭಾಳ ಅದ, ನಮಗೆ ಎಕ್ಸ್ಪೋಸರ್ ಕಡಿಮೆ ಇದ್ದಿಲ್ಲ.
ಕರೆಕ್ಟ್ ಸರ್.
ಎಲ್ಲಿ ಒಬ್ಬ ವಿದ್ಯಾರ್ಥಿ ಬೇರೆ ಬೇರೆ ಇದಕ್ಕೆ ಎಕ್ಸ್ಪೋಸ್ ಆಗ್ತಾನ, ಸರಳವಾಗಿ ಆಟೋಮೆಟಿಕ್ ಆಗಿ ನಾಲೆಜ್ ಗೇನ್ ಮಾಡ್ತಾನೆ.
ಹಾಂ.
ನಮಗೆ ಹಂಗೆ ಆವಂಥ ಅವಕಾಶ ಇರಲಿಲ್ಲ.
ಆಮೇಲೆ ಈಗ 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 ಸ್ಕೂಲ್ಸ್ ಮತ್ತು ಹೈಯರ್ ಎಜುಕೇಶನ್ ನಾವು ನೋಡತ್ತೀವಿ ಸರ್. ನೀವು ಈಗ ಅಂದಂಗೆ ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಮಾಡಿದ್ವಿ ಟೆಂತ್ದಾಗ, ಅದು ಫಸ್ಟ್ ಕ್ಲಾಸ್ ಅಂದ್ರೆ ಅವಾಗ ಸ್ವಲ್ಪ ದೊಡ್ಡದಿತ್ತು.
ಎಸ್,
ಆಮೇಲೆ ಸೆಕೆಂಡ್ ಪಿ ಯು ಸಿ ಮಾಡೋದು ಈಗ ನಾವು ಅಂತಿರ್ತೀವಿ ದೊಡ್ಡವ್ರಿಗೆ, ಏನು ಸೆಕೆಂಡ್ ಪಿ ಯು ಸಿ ಮುಗ್ಸಿರ ಅಂದ್ಬಿಟ್ಟು ಅವ್ರು ಅಂತಾರೆ ಅವಾಗಿನ ಕಾಲದಾಗ ಸೆಕೆಂಡ್ ಪಿ ಯು ಸಿನ ನಮಗೆ ಡಿಗ್ರಿ ಇದ್ದಂಗೆ ಅಂತಂದೆಲ್ಲ ಅಂತಾರೆ.
ಆವಾಗ ಆವಾಗಿನ ಕಾಲಕ್ಕೆ ಹಂಗಿತ್ತು.
ಬಟ್ ಈಗ ನಾವು ನೋಡ್ಕೊಂತ ಬಂದಂಗೆ sir, two thousand two thousand ಟೆನ್ಸ್ದಾಗ degree ಮಾಡಿದ್ರೆ ಸಾಕು ಜಾಬ್ ಸಿಗತೈತಿ ಅನ್ನಂಗಿತ್ತು. ಈಗ ಮತ್ತೆ ನ್ಯಾರೋ ಡೌನ್ ಮಾಡ್ಕೊಂಡು ಸ್ಕಿಲ್ಸ್ ಕಲಿ ಅನ್ನತ್ತಾರ, ಯಾವ ಕಂಪ್ನಿಗಳು ಕರೆಯೋದತ್ತ. ಇದು ಮುಂದಿನ ಎಷ್ಟು ನ್ಯಾರೋ ಹಾಕೊಂತ ಹೋಗ್ತೈತಿ ಸರ್ ಇದನ್ನ ಅಥವಾ?
ಈಗ ಈ ವಿಷಯ ನಾನು ಪ್ರಶ್ನೆ ಕೇಳಿದಾಗ ಫಸ್ಟ್ ಕೊರತೆ ಇದ್ದದ್ದು ಏನಪ್ಪ ಅಂತಂದ್ರೆ, ವಿದ್ಯಾರ್ಥಿಗಳಲ್ಲಿ ಪದವಿ ಪಾಸಾದಾಗ, ಪೋಸ್ಟ್ ಗ್ರ್ಯಾಜುಯೇಟ್ ಪಾಸ್ ಆದಾಗ ಅವರಲ್ಲಿ ಸ್ಕಿಲ್ಲೇ ಇರಲಿಲ್ಲ.
ಕರೆಕ್ಟ್
ಇವತ್ತು ಬಿ ಎಮ್ ಟೆಕ್ಕು ಪಾಸಾಗಿ ಬರ್ತಾನ, ಗೋಲ್ಡ್ ಮೆಡಲ್ ತೊಗೊತಾನ, ರ್ಯಾಂಕ್ ತೊಗೊತಾನ, Interview ಫೇಸ್ ಮಾಡೋಕೆ ಹೋಗ್ತಾನ.
Correct.
He has no communication, basic communication skill ಇಲ್ಲ. ಆಮೇಲೆ ಯಾವ ಪ್ರೊಫೆಷನ್ಗೆ ಯಾವ ಸ್ಕಿಲ್ ಬೇಕು ಆ ಸ್ಕಿಲ್ಲೇ ಇಲ್ಲ.
ಹ್ಮ್
ಹಾಗಾಗಿ ಕಂಪ್ನಿಯವರು ಯಾಕೆ ಅವ್ರಿಗೆ ಜಾಬ್ ಕೊಡ್ತಾರೆ?
ಟೀಚರ್ಸ್ ಆಗಾಕ ಈಗ ಬಿ ಎಡ್ ಆತು, ಮುಂದೆ ಮಾಸ್ಟರ್ಸ್ ಮಾಡಿದ್ಮೇಲೆ ಟೀಚರ್ ಏನ್ ಆಗಾಕ ಬರ್ತಾರ ಸರ್, ಒಂದು ವ್ಯಾಲಿಡೇಷನ್ ಅಥವಾ ಒಂದು ಲೈಸೆನ್ಸ್ ಟೈಪ್ ಅವರಿಗೆ ಮಾಡ್ಬೇಕು. ಒಂದ್ ಈಗ ಹೆಂಗೆ ಲಾಯರ್ಸಿಗೆ ಬಾರ್ ಕೌನ್ಸಿಲ್ ಐತಿ, ಅದ್ರ rules follow ಮಾಡಬೇಕು.
Yes
ಯಾಕಂದ್ರೆ ನಾವು ನೋಡ್ದಂಗೆ ಈಗ sir almost ninety nine percent ಚಲೋ ಟೀಚರ್ಸ್ ಅದಾರ ಸರ್ ಎಲ್ಲ ಕಡೆ.
yes yes yes
but ಆ ಒಂದ್ ಪರ್ಸೆಂಟ್ ಏನ್ ನ್ಯೂಸ್ದಾಗ ಬರುವಂತ ಕೆಲಸ ಮಾಡತ್ತಾರ, ಅಂಥವ್ರಿಗೆ ಒಂದ್ಸಲ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಸೆಟ್ ಮಾಡಿ ಸಸ್ಪೆಂಡ್ ಮಾಡಿದ್ರೆ ಪೂರಾ ಲೈಸೆನ್ಸ್ ಕಿತ್ತೊಗಿಬೇಕು, ಇನ್ನೊಮ್ಮೆಲ್ಲೂ ಕಲ್ಸಾಕ ಕೊಡಬಾರ್ದು ಅವರಿಗೆ.
yes yes
ಆ ಟೈಪ್ ಹಂಗೇನ್ರ ಮಾಡಕ್ ಇದು ಎಸ್ಟಾಬ್ಲಿಷ್ ಮಾಡ್ಬೇಕಾಗದಂತ ಜರೂರತ್ ಐತೆ ಸರ್ ಈಗ?
ಆ್ಯಕ್ಚುಲಿ ಪ್ರತಿಯೊಂದು ಪ್ರೊಫೆಷನ್ಗೆ ಅದರದೇ ಆದಂಥ ಎಥಿಕ್ಸ್ ಅದ.
ಕರೆಕ್ಟ್.
ಲಾಯರ್ ಇದ್ರೆ ಅವ್ರಿಗೂ ಎಥಿಕ್ಸ್ ಅದ, ಡಾಕ್ಟರ್ಸ್ಗೆ ಅದ, ಟೀಚರ್ಸ್ ಕೂಡ ಒಂದು ಎಥಿಕ್ಸ್ ಅದ. ನೋಡಿ, ಟೀಚರ್ಸ್ ಆದವರು ನಾವು ಸಮಾಜಕ್ಕೆ ಮಾದರಿಯಾಗಿರ್ಬೇಕು.
ಹ್ಮ್
We must be model to the society. ಈಗ ಏನಾಗ್ಲಿಕ್ಕತ್ತೈತಿ ಯಾಕೋ ಏನೋ ಗೊತ್ತಿಲ್ಲ, ನೀವು ಹೇಳಿದ ಹಾಗೆ ನಾವು ಟಿ ವಿ ಒಳಗೆ ನೋಡ್ಲಿಕ್ಕತ್ತೀವಿ, ಪತ್ರಿಕೆ ಒಳಗೆ ನೋಡೋಕತ್ತೀವಿ.
ಹಾಂ
ಕೆಲವು ಶಿಕ್ಷಕರು ಮಾಡಲಾರ್ದ ಕೆಲಸನ, ನನಗೆ ಹೇಳಲಿಕ್ಕೆ ಮನಸ್ಸಿಲ್ಲ, ಮಾಡಲಾರ್ದ ಕೆಲಸ ಮಾಡಾಕತ್ತಾರೆ. ಎಲ್ಲೋ ಇನ್ನು ಕೆಲವು ಜನ ಟೀಚರ್ಸ್ ಮಾಡಿ ಇಡೀ ಶಿಕ್ಷಕರ ಸಮುದಾಯಕ್ಕೆ ಒಂದು ಕಪ್ಪು ಮಸಿ ಬಳಿಯುವ ರೀತಿಯೊಳಗೆ ಮಾಡ್ಲಿಕ್ಕತ್ತಾರೆ. ಇದನ್ನು ನಾನು ಸ್ಟ್ರಾಂಗ್ ಆಗಿ ಇದನ್ನು ಖಂಡನೆ ಮಾಡ್ತೀನಿ. ನಾನು ಶಿಕ್ಷಕರು ಮಾಡೋ ಕೆಲಸ ಅಲ್ಲಿದೆ.
ಬಟ್ ಪ್ರೈವೇಟ್ ಸೆಕ್ಟರ್ದಾಗ ಕಲಿಸೋ ಟೀಚರ್ಸಿಗೆ ಜಾಬ್ ಸೆಕ್ಯೂರಿಟಿ ಯಾವ ಲೆವೆಲಿಗೆ ಐತೆ ಸರ್ ಈಗ? ಯಾಕಂದ್ರೆ ಮೊನ್ನೆ ಆ, ಆದಂಥ ಕೋವಿಡ್ ಲಾಕ್ಡೌನ್ದಾಗ ನೋಡಿದ್ವಿ, ಆನ್ಲೈನ್ ಕ್ಲಾಸಸ್ ಸ್ಟಾರ್ಟ್ ಮಾಡ್ರಿ ಅಂತ ಒಂದು ಸ್ವಲ್ಪ ಮಂದಿ ಕಿಟ್ ಕೊಟ್ಟು ಕಳಿಸಿದ್ರು. ಬಟ್ ಅದು ಕರೆಕ್ಟ್ ಆಗಲಿಲ್ಲ ಆನ್ಲೈನ್ ಕ್ಲಾಸಸ್. ಅವಾಗ ಎಷ್ಟೋ ಮಂದಿ ತೆಗೆದು ಹಾಕಿದ್ರು ಟೀಚರ್ ಇದ್ರಿಂತ್ರ.
ಎಸ್,
ಯಾಕಂದ್ರೆ ಸ್ಕೂಲ್ ಕಡೆ ಆಫ್ಕೋರ್ಸ್ ಸ್ಕೂಲು ಇದ್ರಾಗಿದ್ದು ಸರ್. ಪ್ರೈವೇಟ್ ಸೆಕ್ಟರ್ ಟೀಚರ್ಸಿಗೆ ಎಷ್ಟು ಸೆಕ್ಯೂರಿಟಿ ಐತೆ ಸರ್ ಈಗ ದೇಶದಾಗ?
ನೀವು ಒಳ್ಳೆ ಭಾಳ ಒಳ್ಳೆಯ ಪ್ರಶ್ನೆ ಕೇಳಿರಿ. ಯಾಕಂದ್ರೆ ನಮ್ಮ ರಾಜ್ಯದೊಳಗೆ ಗೌರ್ಮೆಂಟ್ ಸ್ಕೂಲ್ ಎಷ್ಟು ಅದಾವ
ಹ್ಞೂ
ಮತ್ತು ಏಡೆಡ್ ಸ್ಕೂಲ್, ಕೆಲವು ಗೌರ್ಮೆಂಟ್ ಸ್ಯಾಲ್ರಿ ಕೊಡ್ತದ, ಅವು ಏಡೆಡ್ ಸ್ಕೂಲ್, ಅನುದಾನಿತ ಶಿಕ್ಷಣ ಸಂಸ್ಥೆಗಳು.
ಟೋಟ್ಲಿ.
ಗೌರ್ಮೆಂಟು ಮತ್ತು ಅನುದಾನಿತ ಶಿಕ್ಷಣ ಸಂಸ್ಥೆಗಳು ಎಷ್ಟು ಅದಾವು ಟೋಟಲು, ಅದಕ್ಕಿಂತ ಹೆಚ್ಚು ಇವತ್ತು ನಮ್ಮ ರಾಜ್ಯದೊಳಗೆ ಅನ್ಏಡೆಡ್ ಸಂಸ್ಥೆ ಆಗ್ಯಾವ, ಅನುದಾನ ರಹಿತ ಶಾಲೆಗಳದಾವ.
ಹೌದು, ಕರೆಕ್ಟ್ ಸರ್.
ಸೊ ಹೀಗಾಗಿ ನಮ್ಮ ರಾಜ್ಯದೊಳಗೆ ಅನುದಾನದ ರಹಿತ ಶಾಲೆಯೊಳಗೆ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರ ಸಂಖ್ಯೆ ಭಾಳ ದೊಡ್ಡದದ.
ಕರೆಕ್ಟ್ ಸರ್.
ಇದು ಒಂದು ಭಾಗ. ಎರಡನೇದ್ದು, ನೀವು S S L C result, P U C result ನೋಡಿ. S S L C result ಬಂದಾಗ ನಾವು ನೋಡ್ತೀವಿ ಗೌರ್ಮೆಂಟ್ ಸ್ಕೂಲದ ಪರ್ಸೆಂಟೇಜ್ ಎಷ್ಟಾಗೈತೆ, ಏಡೆಡ್ ಸ್ಕೂಲದ್ದು ಎಷ್ಟಾಗೈತೆ, ಅನ್ಏಡೆಡ್ ಎಷ್ಟಾಗೈತೆ. ಇದು ಪರ್ಸೆಂಟೇಜ್ ನೋಡಿದಾಗ ಇವತ್ತು ಎಸ್ ಎಸ್ ಎಲ್ ಸಿ ಇರ್ಬೋದು, ಪಿ ಯು ಸಿ ಇರ್ಬೋದು, ಅನ್ಏಡೆಡ್ ಸ್ಕೂಲದ ಪರ್ಸೆಂಟೇಜು ಜಾಸ್ತಿ ಇರ್ತದೆ.
ಜಾಸ್ತಿ ಬರತೈತಿ, ಕರೆಕ್ಟ್
ಅಂದ್ರೆ ಇದು ಇದರ ಅರ್ಥ ಏನಪ್ಪ ಅಂದ್ರೆ, ಅನ್ಏಡೆಡ್ ಸ್ಕೂಲ್ನೊಳಗೆ ಅವರು ಭಾಳ ಕಡಿಮೆ ಸ್ಯಾಲ್ರಿ ತೊಗೊಂಡು ಒಳ್ಳೆಯ ಶಿಕ್ಷಣವನ್ನು ಕೊಡ್ತಿದ್ದಾರೆ.
ಕರೆಕ್ಟ್.
ರಿಸಲ್ಟ್ ಒಳ್ಳೇದು ಬರ್ತದಂದ್ರೆ ಅರ್ಥ ಏನ್ರಿ? ಅಲ್ಲಿ ಟೀಚರ್ ಸರಿಯಾಗಿ ಕಲಿಸ್ತಾರಂದ್ರೆ, ಅವರು ಟೀಚಿಂಗ್ ಪರಿಣಾಮಕಾರಿ ಐತಂದ್ರೆ ಹಂಡ್ರೆಡ್ ಪರ್ಸೆಂಟು ಅಲ್ಲೇ ಒಳ್ಳೆ ರಿಸಲ್ಟ್ ಬರ್ತದೆ.
ಚಲೋ ಕಲ್ಸಿದ್ರು ರಿಸಲ್ಟ್ ಬರತೈತಿ.
ಸೊ ಹೀಗಾಗಿ ಸರ್ಕಾರ ಇರ್ಬೋದು, ಇದ್ರ ಬಗ್ಗೆ ಗಂಭೀರವಾಗಿ ಚಿಂತನೆ ಮಾಡಬೇಕು. ಅನ್ಏಡೆಡ್ ಸ್ಕೂಲ್ಗಳನ್ನು ಅವಕ್ಕೆ ಅನುದಾನ ಕೊಡಬೇಕು.
ಎಜುಕೇಶನ್ ಡಿಪಾರ್ಟ್ಮೆಂಟ್ದಾಗೂ ಕರಪ್ಷನ್ ನಡೆಯತೈತಿ. ಯಾರು ಸೀಟ್ ಡಿಸರ್ವ್ ಮಾಡ್ತಾರ ಅವ್ರಿಗೆ ಬಿಟ್ಟು ಬೇರೆದವ್ರಿಗೆ ಕೊಡತ್ತಾರ. Why is it happening ಅಂತ?
ಈಗ ನೀವು ಹೇಳ್ದಂಗೆ ಈ ಸಿ ಇ ಟಿ ಸೆಲ್ ಅದ, ಅಂದ್ರೆ ಮೆಡಿಕಲ್ ಇರ್ಬೋದು, ಇಂಜಿನಿಯರಿಂಗ್ ಇರ್ಬೋದು, ಸೀಟ್ ಅಲಾಟ್ಮೆಂಟ್ ಪ್ರೊಸೆಸ್. ಬಟ್ ನೀವು ಹೇಳ್ದಂಗೆ ಇದನ್ನು ನಾನು ಸಾಕಷ್ಟು ಆರೋಪಗಳನ್ನು ಕೇಳಿದ್ದೀನಿ, ಪತ್ರಿಕೆ ಒಳಗೂ ಓದಿದ್ದೀನಿ, ಟಿ ವಿ ಒಳಗೂ ಓದಿದ್ದೀನಿ. ಆದರೆ ಸರ್ಕಾರ ಇದ್ರ ಬಗ್ಗೆ ಭಾಳಷ್ಟು ನಿಗಾ ವಹಿಸ್ಯಾರ.
ಹಾಂ ಸರ್.
ಈ ರೀತಿ ಆಗ್ಲಾರ್ದಂಗೆ ಏನು ಮೆರಿಟ್ ಸ್ಟೂಡೆಂಟ್ಗೆ ಸಿಗ್ಬೇಕಾಗಿತ್ತು ಸೀಟು, ಅದನ್ನೇನು ಮಾಡ್ತಾರ, ಬ್ಲಾಕ್ ಮಾಡ್ತಾರೆ.
ಹೌದು ಸರ್.
ಬ್ಲಾಕ್ ಮಾಡಿ ಎಲ್ಲ ಮುಗಿದ ಮ್ಯಾಗ ಮ್ಯಾನೇಜ್ಮೆಂಟಿಗೆ ಅದು ಸೀಟ್ ಕೊಡ್ತಾರೆ. ಅವರು ಕೋಟಿಗಟ್ಟಲೆ ದುಡ್ಡು ತೊಗೊಂಡು ಮೆಡಿಕಲ್ ಸೀಟ್ ಅಲಾಟ್ ಮಾಡ್ತಾರೆ. ಇದು ಆಗಬಾರ್ದು, ವಿದ್ಯಾರ್ಥಿಗಳಿಗೆ ಅನ್ಯಾಯ. ನನಗೆ ತಿಳಿದ ಹಾಗೆ ಸರ್ಕಾರ ಇದ್ರ ಬಗ್ಗೆ ಭಾಳ ಗಂ ಗಂಭೀರವಾಗಿ ಇದನ್ನು ಪರಿಗಣಿಸ್ಯಾರ, ಅದನ್ನು ಸುಧಾರಿಸ್ಲಿಕ್ಕೆ ಅದ್ರ ಬಗ್ಗೆ ಪ್ರಶ್ನೆ ಇಲ್ಲ.
ಹಾಂ ಸರ್.
ಆದ್ರೆ ನೀವು ಮತ್ತೊಂದು ಪ್ರಶ್ನೆ ಇದಕ್ಕೆ ರಿಲೇಟೆಡ್ ಅಂದ್ರೆ, ಈ ಎಜುಕೇಷನ್ ಡಿಪಾರ್ಟ್ಮೆಂಟ್ ಒಳಗೆ ಕರಪ್ಷನ್ ಶಬ್ದ ತಂದ್ರೆ ಇದು ಕಟು ಸತ್ಯ ಅದ. ನೀವು ಹೇಳೋದ್ರ ಬಗ್ಗೆ ಎರಡನೇ ಮಾತಿಲ್ಲ. ನಾವು ಬರೇ ಏನು ತಿಳ್ಕೊಂಡಿದ್ದೀವಿ ಇಲ್ಲಿವರೆಗೆ, ಸಬ್ ರಿಜಿಸ್ಟರ್ ಆಫೀಸ್ನೊಳಗೆ, ರೆವಿನ್ಯೂ ಡಿಪಾರ್ಟ್ಮೆಂಟ್ನೊಳಗೆ, P W D ಡಿಪಾರ್ಟ್ಮೆಂಟ್ನೊಳಗೆ ಇಲ್ಲಿ ಕರಪ್ಷನ್ ನಡೀತೈತಂತ.
correct. ನಡೆದೈತಿ.
ಶಿಕ್ಷಣ ಇಲಾಖೆಯೊಳಗೆ ಕರಪ್ಷನ್ ಜೀರೋ ಇರ್ಬೇಕು. ಬಟ್ ನೋವಿನ ಸಂಗತಿ ಏನಪ್ಪ ಅಂದ್ರೆ, ಈ ರೆವಿನ್ಯೂ ಡಿಪಾರ್ಟ್ಮೆಂಟ್ ಒಳಗೆ ಹೆಂಗೆ ಕರಪ್ಷನ್ ನಡೀತೈತಿ, ಅದೇ ರೀತಿ ಪಿ ಡಬ್ಲ್ಯೂ ಡಿ ಒಳಗೆ ಏನು ನಡೀತದೆ, ಅಲ್ಲಿ ನಡೀತೈತೆ ಅಂದ್ರೆ ಯಾರು ವಿಚಾರ ಮಾಡಂಗಿಲ್ಲ, ಏ ಅದು ಕಾಮನ್ ಬಿಡ್ರಿ ಅಂತ.
ಅಲ್ಲೂ ಸ್ಟಾರ್ಟ್ ಇಲ್ಲ,
ಆದರೆ ಎಜುಕೇಷನ್ ಡಿಪಾರ್ಟ್ಮೆಂಟ್ ಒಳಗೆ ಕರಪ್ಷನ್ನು ನಾನು ನೋಡಿದ್ದೀನಿ, ಕೇಳಿದ್ದೀನಿ.
ಭಾಳ ತಪ್ಪು ಸರ್.
ಅದಕ್ಕೆ ಸರ್ಕಾರ ಅದಕ್ಕೆ ನಿಯಂತ್ರಣ ಮಾಡಬೇಕು, ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು, ಮರ್ಸಿಲೆಸ್ಲಿ ಅವ್ರನ್ನ ಸಸ್ಪೆಂಡ್ ಮಾಡಬೇಕು.
ಕರೆಕ್ಟ್ ಸರ್.
ಇದು ಭಾಳ ನಡೆದದ. ಹೀಗಾಗಿ ಯಾರು ಸ್ಕೂಲಿಗೆ ಅಪಾಯಿಂಟ್ಮೆಂಟ್ ಆಗ್ತಾರೆ, ರಿಕ್ರೂಟ್ಮೆಂಟ್ ಆಗ್ತಾರೆ, ಅವ್ರಿಗೆ ಹ್ಯಾರಾಸ್ಮೆಂಟ್ ಭಾಳ ಆಗ್ತದೆ.
ಹೆವಿ.
ಒಂದು ಟೆನ್ ಇಯರ್ಸ್ ಪ್ರಮೋಷನ್ ಬರ್ತದ, ಟ್ವೆಂಟಿ ಇಯರ್ಸ್ ಪ್ರಮೋಷನ್ ಬರ್ತದ ಏನ್ರಿ. ಆಮೇಲೆ ಪ್ರೈಮರಿಲಿಂದ ಹೈಸ್ಕೂಲಿಗೆ ಪ್ರಮೋಷನ್ ಆಗ್ತಾರೆ, ಹೈಸ್ಕೂಲಿಂದ ಪಿ ಯು ಸಿ ಪ್ರಮೋಷನ್ ಆಗ್ತಾರೆ. ಇವೆಲ್ಲ ಸಮಯದೊಳಗೆ ದುಡ್ಡು ಇರ್ಲಾರ್ದೆ ಕೆಲಸನೇ ಆಗಿಲ್ಲ.
ಹ್ಞೂ
ಅದಕ್ಕೆ ಭಾಳ ಅನ್ಯಾಯ ಇದ್ದಿದ್ದು ಇದು. ಹಿಂಗಾಗಿ ಸರ್ಕಾರ ಪ್ರಯತ್ನ ಮಾಡ್ತದೆ, ಯಾಕೋ ಅದು ನಿಯಂತ್ರಣ ಆಗ್ತಿಲ್ಲ. ಇನ್ನೊಂದು ಹೇಳ್ಬಿಡ್ತೀನಿ ಈ ವಿಷಯಕ್ಕೆ.
ಹಾಂ ಸರ್.
ಇವತ್ತು ವ್ಯವಸ್ಥೆ ಏನಾಗಿದೆ ಅಂದ್ರೆ, ಅರೆ ನೀವು ದುಡ್ಡು ಕೊಡ್ತೀರಿ, ಅವ್ರು ತಗೋತಾರೆ.
ಎಲ್ಲ
ಕರಪ್ಷನ್ನು ತಗೊಳ್ಳೋರ ಮ್ಯಾಗ ಅಷ್ಟ ಅಲ್ಲ, ನಾವು ಹಂಗ ಮಾಡಾಕತ್ತೀವಿ. ನಾವು ಕೂಡ ಏ ದುಡ್ಡು ತಗೊಳಪ್ಪ, ಬೇಡ ಬೇಡ, ನಿನ್ನ ಕೆಲಸ ಮಾಡು,
ಹ್ಞೂ ಹ್ಞೂ ಹ್ಞೂ
ನಾವು ಆ ಮೆಂಟಾಲಿಟಿ ಬಂದ್ವಿ.
ಎಲ್ಲ ರೊಕ್ಕದ್ದಾಗೈತೆ.
ಸೊ ಹೀಗಾಗಿ ಸರ್ಕಾರಿ ನೌಕರರ ಮ್ಯಾಗ ನಾವು ಕಂಪ್ಲೇಂಟ್ ಮಾಡೋದು ಅಷ್ಟು ಸರಿಯಲ್ಲ. ನಾವ ದುಡ್ಡು ಕೊಡಲಿಲ್ಲ ಅಂದ್ರೆ ಎಲ್ಲಿಂದ ಬರ್ತೈತೆ? ಕೊಡೋದಿಲ್ಲಪ್ಪ, ನೀ ಯಾಕೆ ಕೆಲಸ ಮಾಡೋದಿಲ್ಲ ನೋಡ್ತೀನಿ.
ಹ್ಞೂ
ಪೇಷನ್ಸ್ ಬೇಕು. ಇವತ್ತು ಬಿಡಲಿಲ್ಲ, ನಾಳೆ ಎಷ್ಟು ದಿನ ಇಟ್ಕೊಂತಿ ಫೈಲ್ ಇಟ್ಕೊ, ನೀನು ಮಾಡಕಬೇಕಲ್ಲ.
ಕರೆಕ್ಟ್ ಸರ್.
And we have got right to ask, ಯಾಕೆ ಡಿಲೇ ಮಾಡಿ ಅಂತ.
ಹಿಂಗಾಗಿ ಈ ಕರಪ್ಷನ್ನು ಈ ರೀತಿ ಬೆಳಿಲಿಕ್ಕೆ ನಾವು ಕಾರಣ ಇದೀವಿ. ಅದು ನಿಯಂತ್ರಣ ಆಗ್ಬೇಕಂದ್ರೆ ನಮ್ಮಲ್ಲಿಂದ ಪ್ರಾರಂಭ. ನಾವು ಕೊಡಂಗಿಲ್ಲಪ್ಪ,
ಹೆಂಗೆ ಮಾಡ್ತೀರಿ ಮಾಡಿ,
ನೋಡೋಣ ಎಷ್ಟು ದಿನ ಫೈಲ್ ಇಟ್ಕೊಂತ ಇಟ್ಕೊಳ್ಳಪ್ಪ, ನಾವು ಯಾರು ಅನ್ನಂಗಿಲ್ಲ. ಏ ಹೋಲ್ ಬಿಡೋ ಮಾಡಾಗ ಏನು ಕೊಡೋದು ಕೊಟ್ಟು ನಮ್ಮ ಕೆಲಸ ಆಗಲ್ಲ ಅಂತ ತಿಳ್ಕೊಂಡು ಹಾಂ ಆಗಲಿ, ಆ ಮೆಂಟ್ಯಾಲಿಟಿಯಿಂದ ಹೊರಗೆ ಬರ್ಬೇಕು ನಾವು.
ನಮ್ಮ ಕೆಲ್ಸ ಜಲ್ದಿ ಆದ್ರೆ ಸಾಕು ಅನ್ನೋರ್ಗೆ
That's not good.
ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಭಾಳ ಟ್ರೆಂಡಿಂಗ್ ಇದಾಗೈತೆ ಸರ್. ಈಗ ಎ ಐ ಅನ್ನೋದು ಆಲ್ಮೋಸ್ಟ್ ಎಲ್ಲ ಫೀಲ್ಡ್ದಾಗೂ ಎಲ್ಲ ಸೆಕ್ಟರ್ದಾಗೂ ಅಡಾಪ್ಟ್ ಮಾಡ್ಕೊಳತ್ತಾರ.
Yes,
ನಿಮ್ಮ ಪ್ರಕಾರ ಎಜುಕೇಶನ್ದಾಗ ಹೆಂಗೆ ಎ ಐ ಅಡಾಪ್ಟ್ ಮಾಡ್ಬೋದು ಸರ್?
ಎಷ್ಟರ ಮಟ್ಟಿಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದೋಗ್ಯದಂದ್ರೆ ಈ ದೊಡ್ಡ ದೊಡ್ಡ ಹೋಟೆಲ್ನೊಳಗೆ ಹೋಟೆಲ್ನೊಳಗೆ ರಿಸೆಪ್ಷನಿಸ್ಟನ್ನು ಹೊರ ಕುಂತಿರ್ತಾರೆ,
ಹಾಂ, ಕರೆಕ್ಟ್ ಸರ್. ಎ ಐ ನಡೆದ
ಏ ಕೂತಿರ್ತಾರೆ. ಆಮೇಲೆ ನಿಮ್ಮ ಬ್ಯಾಗ್ ತೊಗೊಂಡು ಹೋಗ್ತಾರೆ, ಲಿಫ್ಟ್ನಾಗ ಕರ್ಕೊಂಡು ಹೋಗ್ತಾರೆ, ನಿಮ್ಮ ರೂಮ್ಗೆ ಬಿಡ್ತಾರೆ.
ಹ್ಞೂ
ಎಷ್ಟರ ಮಟ್ಟಿಗೆ ಡೆವಲಪ್ ಆಗ್ಯದ ಇದು.
ಇದು ಚೈನಾದಾಗನ ಏನೋ ಆಗೈತೆ ಅಂತ ಕೇಳ್ಬಿಟ್ಟೆ.
ಹಾಂ, ನೋಡಿದೆ ನಾನು ಇದನ್ನು.
ಹೌದು ಸರ್.
ಹಾಂ, ಬಹುಶಃ ಇದು ಭಾಳ ಹಿಂಗೆ ಡೆವಲಪ್ ಆಯ್ತಂದ್ರೆ ಮೊದ್ಲಾಗ ನಿರುದ್ಯೋಗ ಸಮಸ್ಯೆ ಭಾಳ ಅದ ಏನು ಸರ್, ಇದು ಮತ್ತಿಷ್ಟು ನಿರುದ್ಯೋಗ ಸಮಸ್ಯೆ ಹೆಚ್ಚಾಗ್ತದೆ ಇದು.
ಹಾಂ, ರೈಟ್ ಸರ್. ಈಗ ಅನ್ಎಂಪ್ಲಾಯ್ಮೆಂಟ್ ಹೆಚ್ಚು ಹಾಕೊಂತ ಹೋಗ್ತೈತೆ.
ಅಲ್ಲ, ಅಫ್ಕೋರ್ಸ್ ಕೆಲವು ಸಲ ಏನಾಗ್ತದಪ್ಪ ಅಂದ್ರೆ ರೋಬೋಟ್ಸ್ಗಳದಾವ, ಕೆಲವು ಸಲ ಮನುಷ್ಯ ಹೋಗ್ಲಾರ್ದ ಜಾಗದೊಳಗೆ ರೋಬೋಟ್ಸ್ ಕಳಿಸ್ತಾರ.
ಹಾಂ ಸರ್,
ನಾವು ಹೋಗ್ಲಿಕ್ಕೆ ಹೋದ್ರೆ ನಾವು ಹೋದ್ರೆ ನಮಗೆ ಡೇಂಜರ್ ಇರ್ತದೆ, ಅಂತಲ್ಲೇ ಉಪಯೋಗ ಮಾಡಲಿ ಏನ್ರಿ.
ಕರೆಕ್ಟ್ ಸರ್. ಹ್ಞೂ
ಹೋಟೆಲ್ ಒಳಗೆ ರಿಸೆಪ್ಷನಿಸ್ಟು ಅದ ಕೆಲಸ ಮಾಡೋದು, this is something very dangerous.
Totally right sir. But ಒಂದು
But ಏನಲ್ಲ, ಅಭಿವೃದ್ಧಿಗೆ ಪೂರಕ ಇತ್ತಪ್ಪ ಅಂದ್ರೆ we cannot stop it.
ಹ್ಞೂ ನೆಸೆಸಿಟಿ
Artificial intelligence ಅಲ್ಲಲ್ಲ, ಅಭಿವೃದ್ಧಿಗೆ ಅದು ಪೂರಕ ಅದಪ್ಪ ಅಂತಂದ್ರೆ ಅದನ್ನ ನಿಲ್ಲಿಸ್ಲಿಕ್ಕೆ ಆಗೋದಿಲ್ಲ, ಯಾರು ಬೇರೆ ಪ್ರಶ್ನೆನಿಲ್ಲ.
ಅದು ಕರೆಕ್ಟ್ ಐತೆ ಸರ್. ಸರ್.
ಅದು ಭಾಳ ಇಂಪಾರ್ಟೆನ್ಸ್ ಅದೇ. ಈಗ ಎಲ್ಲರೂ ಈಗ ಆರ್ಟಿಫಿಷಿಯಲ್ ಇನ್ಸೆಂಟ್ ಇಂಜಿನಿಯರಿಂಗ್ ಸಬ್ಜೆಕ್ಟ್ ಆಯ್ಕೆ ಮಾಡ್ಕೊತಾರೆ, ಏನು ಭಾಳ ಇಂಪಾರ್ಟೆನ್ಸ್ ಬಂದದು.
ಹೌದು ಸರ್, ಅದು ಆಪ್ಟ್ ಮಾಡೋದ. ರ್ಯಾಪಿಡ್ ಫೈರ್ ರೌಂಡಿಗೆ ಹೋಗೋನು. ಇದ್ರಾಗ ಎರಡು ಆರ್ ಕ್ವಶನ್ಸ್ ಇರ್ತಾವೆ, this R that choose ಮಾಡ್ರಿ sir. So first question actually N E P or S C P ಅಂತ ಮಾಡಿದ್ದೆ, ಇದ್ರ ಆನ್ಸರ್ ನಂಗೆ ಆಲ್ರೆಡಿ Interview ದಾಗ ಸಿಕ್ಕೈತಿ. ಸೆಕೆಂಡ್ ಕ್ವಶನಿಗೆ ಹೋಗ್ತೇನೆ ಸರ್.
S S
higher ಎಜುಕೇಷನಿಗೆ ಫೋಕಸ್ ಮಾಡಬೇಕು ಸರ್ಕಾರ ಅಥವಾ ಪ್ರೈಮರಿ ಎಜುಕೇಷನಿಗೆ ಮಾಡಬೇಕು?
primary education, because it is a foundation.
Base ಅಂತ start.
Without strong foundation we cannot build high rise building.
Private educational institution, government educational institution?
We must strengthen government schools
Government schools improve ಮಾಡಬೇಕು
hundred percent. That will help the poor people.
Sir. But ಈಗಿನ ಕಾಲದಾಗ ಸ್ಪೆಷಲ್ ಪ್ರಯಾರಿಟಿ ಟೀಚರ್ಸಿಗೆ ಜಾಸ್ತಿ ಕೊಡಬೇಕು ಅಥವಾ ಸ್ಟೂಡೆಂಟ್ಸಿಗೆ ಜಾಸ್ತಿ ಕೊಡಬೇಕು?
Education must be always student centric.
Finland education system, Indian education system sir?
No, Finland education system, it is good for that nation.
Same thing cannot be implemented here.
So Indian education system.
Indian education system.
ಈಗ ನೀವು ಎಮ್ ಎಲ್ ಸಿ ಆಗಿ V I P escort prefer ಮಾಡ್ತಿರೋ, ಕಾಮನ್ ಮ್ಯಾನ್ ಗತ್ಲೆ ಅಡ್ಡಾಡಕ್ಕೆ ಪ್ರಿಫರ್ ಮಾಡ್ತೀರಿ ಸರ್?
Yes. ಅಲ್ಲ, whenever there is a threat, whenever there is a emergency, then you can uh, take the help of the escort.
Yes yes
Otherwise, not necessary.
right sir
Something, uh, then confidential news will, you will get the news.
right sir. Witful teaching prefer ಮಾಡ್ತೀರಿ ಅಥವಾ strict teaching prefer ಮಾಡ್ತೀರಿ sir?
No, no, witful teaching, joyful teaching, that is important.
Witful, joyous ಆಗಿರ್ಬೇಕು. Okay sir, but ಇದ್ರಾಗ ಎರಡು ಅನ್ನಕ್ಕೆ ಬರಂಗಿಲ್ಲ ಸರ್. ನನ್ನ ಲಾಸ್ಟ್ ಕ್ವಶನ್ ಇದು.
Yes. <laughs>
Sankanur ಸರಿಗೆ teaching career, political career?
I have finished <laughs> teaching career. Now I prefer political career.
Political, right sir.
Yes. ಇಲ್ಲ ಇಲ್ಲ, ನಾನು ಇವತ್ತು ಮೊದಲನೇ ಬಾರಿಗೆ Gadag ಬೆಟಗೇರಿ ನಗರದೊಳಗೆ ಏನಿವತ್ತು ಕಿತ್ತೂರು ಕರ್ನಾಟಕ ದಿನಪತ್ರಿಕೆ ಅದ, ಅದರ ಮಾಲೀಕರು ಸಂಪಾದಕರಾಗಿರ್ತಕ್ಕಂಥ ಮಾನ್ಯ ಶ್ರೀ ಮಂಜುನಾಥ್ ಅಬ್ಬಿಗೇರಿಯವರು ನನಗೆ ಆತ್ಮೀಯರು, ಭಾಳ ಆತ್ಮೀಯ ಒಬ್ಬ ಸಹೋದರ ಸ್ನೇಹಿತರು.
ಇದು
ಅವರ ಮೊಮ್ಮಗ ಕುನಾಲ್ ಅಬ್ಬಿಗೇರಿಯವರು ಇವತ್ತೊಂದು ಸಾಹಸದ, ಹೊಸದಾಗಿ ಒಂದು ಸಾಹಸದ ಕೆಲಸಕ್ಕೆ ಅವರು ಕೈ ಹಾಕಿದ್ದಾರೆ. ಕಿತ್ತೂರು ಕರ್ನಾಟಕ ಡಿಜಿಟಲ್ ಮೀಡಿಯಾ ಅದು ಪ್ರಾರಂಭ ಮಾಡಿದ್ದಾರೆ. ಅವ್ರು ಹೇಳಿದ ಹಾಗೆ ಇದು first interview sir Sankanur sir ನಿಮ್ಮ ಜೊತೆಗೆ ಅಂತ ಕೂಡ ಹೇಳಿದ್ದಾರೆ.
correct.
ನಾನು ಅವ್ರಿಗೆ, ಅವ್ರ ಟೀಮ್ಗೆ, ಯಾಕಂದರೆ ಇದು ಟೀಮ್ ವರ್ಕ್, ಎಲ್ಲರೂ ಕೂಡಿ ಕೆಲಸ ಮಾಡಿದ ಒಂದು ವರ್ಕ್ ಸಕ್ಸಸ್ಫುಲ್ ಆಗ್ತದೆ. ಸೊ ಸ್ನೇಹಿತರಾಗಿರ್ತಕ್ಕಂಥ ಕುನಾಲ್ ಅಬ್ಬಿಗೇರಿ ನೇತೃತ್ವದೊಳಗೆ ಏನು ಹೊಸದಾಗಿ ಒಂದು ಡಿಜಿಟಲ್ ಮೀಡಿಯಾ ಪ್ರಾರಂಭ ಆಗ್ಯಾರ, ಅದು ಸಕ್ಸಸ್ಫುಲ್ ಆಗಲಿ. ಸಮಾಜದೊಳಗೆ ಶಿಕ್ಷಣದ ಕ್ಷೇತ್ರ ಇರ್ಬೋದು, ಕೈಗಾರಿಕಾ ಕ್ಷೇತ್ರ ಇರ್ಬೋದು, ಕೃಷಿ ಕೃಷಿ ಇರ್ಬೋದು, ಮಹಿಳೆಯರ ಮಹಿಳಾ ಮತ್ತು ಮಕ್ಕಳ ಇಲಾಖೆ ಇರ್ಬೋದು, ಅರಣ್ಯ ಸಮಸ್ಯೆ, ಎಲ್ಲ ಬೇರೆ ಬೇರೆ ಕ್ಷೇತ್ರದ ವಿಷಯಗಳ ಕುರಿತು ಆ ತಜ್ಞರನ್ನು ದಯವಿಟ್ಟು ಬರಮಾಡಿಕೊಂಡು ಆ ಕ್ಷೇತ್ರದೊಳಗೆ ಆಗಿರ್ತಕ್ಕಂಥ ಪ್ರೋಗ್ರೆಸ್, ಬದಲಾವಣೆಗಳೇನಾಗ್ಯಾವು, ಆ ಕ್ಷೇತ್ರದಲ್ಲಿರ್ತಕ್ಕಂಥ ಸಮಸ್ಯೆಗಳೇನದಾವು, ಅದ್ರ ಬಗ್ಗೆ ತಾವು ಈ ರೀತಿ ತಜ್ಞರ ಜೊತೆಗೆ ಒಂದು ಸಂದರ್ಶನವನ್ನು ಏರ್ಪಡಿಸಿ ಜನರಿಗೆ ಒಳ್ಳೆಯ ಮಾಹಿತಿಯನ್ನು ಕೊಡ್ತಕ್ಕಂಥ ಆ ಕೆಲಸವನ್ನು ತಾವು ಮುಂದುವರ್ಸ್ಕೊಂಡು ಹೋಗಬೇಕು. ಇದರಲ್ಲಿ ನೀವು ಯಶಸ್ಸನ್ನು ಕಾಣ್ರಿ ಅಂತ ತಿಳ್ಕೊಂಡು ಈ ಸಂದರ್ಭದೊಳಗೆ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ತಮಗೂ ಕೂಡ ತುಂಬ ಹೃದಯದ ಅಭಿನಂದನೆಗಳು.
Thank you so much sir.
ನೀವೇನು ಇವತ್ತು ಫಸ್ಟ್ ಎಂಟ್ರಿ ತೊಗೊಂಡಿರಿ, ಭಾಳ ಸಕ್ಸಸ್ಫುಲ್ ಎಂಟ್ರಿ ತೊಗೊಂಡಿರಿ.
ಹಾಂ sir,
I I am so happy.
thank you sir,
ಅಂದರೆ ಏನು ಗಡಿಬಿಡಿ ಇಲ್ಲ, ಏನಿಲ್ಲ, ಈ ಸಮಾಧಾನದಿಂದ ತಗೋತಿರಲ್ಲ, ಅದು ಭಾಳ ಇಂಪಾರ್ಟೆಂಟ್. ಹಾಂ, all the best.
thank you sir, thank you so much sir, thank you.
ಹ್ಞೂ, good luck.